ಅಣ್ಣಾರ, ಅಣ್ಣಾರ, ಅಣ್ಣಾರ!
ಏನಾಯ್ತು?
ನಮ್ ಗಾಡಿ ಚೆಕ್ ಪೋಸ್ಟ್ ಅಲ್ಲಿ ಹಿಡಿದು ಬಿಟ್ಟಿದ್ದಾರೆ.
ಯಾರ ಬೇಕು ಬಾ ಈ ಭುಜಂಗ್ರವ್ರ ಗಾಡಿ ಹಿಡಿದಿದ್ದು?
PSI Shankar ಅವರು ಹಿಡಿದು ಬಿಟ್ಟಿದ್ದಾರೆ.
ಹೇಳಬೇಕಾಗಿತ್ತಲ್ಲ ನಮ್ ಗಾಡಿ ಅಂತ.
ಹೇಳಿದ್ರು ಹಿಡಿದ.
ಆಯ್ತು, ನಾನ್ ರೆಡಿಯಾಗಿ ಬರ್ತೀನಿ, ಹೊರಗಡೆ ಇರು.
ಯವ್ವ, ಯವ್ವ! ನೀರ್ ತರ ಬೇ. ಏ, ನಿನ್ನ ಅವ್ನು ಎಷ್ಟೊತ್ತು ಮಾಡ್ತಿ ಬೇ ಯವ್ವ, ಒಂಚೂರು ನೀರ್ ಕೊಡಾಕ.
ಏನ್ ಅವಸರ ಮಾಡ್ತಿದ್ದಿ? ಅವಸರ ಕಟ್ಕೊಂಡು ಬಂದಿರ್ತೀಯನ?
ರಮೇಶ್ ಇನ್ನು ಬಂದಿಲ್ಲ ಬೇ?
ಏನೂ ಬಂದಿಲ್ಲ.
ಜ್ಯೋತಿ?
ಇನ್ನು ಆಕಿನೂ ಬಂದಿಲ್ಲ. ಏನಪ್ಪಾ?
ಹಾ, ಏನ್ ಮಾಡಿವಿ ಉಣ್ಣಾಕ?
ರೊಟ್ಟಿ ಮಾಡೀನಿ, ಪಲ್ಯ, ಅನ್ನ ಸಾರು ಎಲ್ಲ ಮಾಡೀನಿ, ಬಾ. ಹಿಡ್ಕೊಂಬರ್ಲೇನ?
ಹಾ, ನಡ್ಕೊಂಬರ್ರಿ ಅವ್ವ.
ಹಾ ಹಾ, ಹಿಡಿಯಪ್ಪ.
ಯವ್ವ.
ಏನಪ್ಪ?
ಏನ್ ಹೇಳಿ ಬೇ? ನಮ್ ಕಷ್ಟ ಹೇಳಕ ನನಗೆ ಅರ್ಥ ಆಗ್ತಾ ಇಲ್ಲ ಬೇ ಅವ್ವ. ಏನ್ ಬೇ ನನ್ನ ಕಷ್ಟ? ತಮ್ಮನ್ನ ಉದ್ದಕ್ಕೂ ಓದಿಸ್ಬಿಟ್ಟೆ.
ಓದ್ಸಿದಿ.
ತಮ್ಗೆ ಯಾವ್ದಾರ ಒಂದು ಕೆಲಸ ಸಿಗ್ತೈತಿ, ನಮ್ಮ ಕಷ್ಟಗಳು ದೂರ ಆಕವು ಅನ್ಕೊಂಡು ತಮ್ಮನ್ನು ಓದಿಸ್ಬಿಟ್ಟೆ. ಡಿಗ್ರಿ ಆತು, ಎಲ್ಲ ಆತು. ಏನು ಮಾಡ್ಬೇಕಂತ ತಿಳಿದಂಗೆ ಐತಿ ಬೇ. ಆಮೇಲೆ ತಂಗಿ ಓದ್ತಾಳಂತ ತಂಗಿನೂ ಓದಕ್ಕೆ ಹಚ್ಚೀನಿ. ಅಲ್ಲಿ ಏನು ಮಾಡ್ಬಿಟ್ಟೆ, ಸಿಟ್ಟಿನ ಕೈಲಿ ತಂಗಿನ ಕಾಲೇಜ್ ಬಿಡಿಸ್ಬಿಡೋಣ ಬೇವ ಅಂತ ಅಂದೆ. ಏನು ಬೇವ, ನನಗಂತೂ ಒಂದು ತಿಳಿದಂಗೆ ಆಗೈತಿ ಬೇವ.
ನಿಂಗೆ ತಿಳಿಲಾರ್ದಂಗ ಆಗೈತಪ್ಪ. ಇದ್ದ ಬದ್ ರೊಕ್ಕ ಎಲ್ಲ ಅವ್ರಿಗೆ ಶುರುವಾಕತ್ತಿದಿ. ಮುಂದೆ ನಿನ್ನ ಜೀವನದ ನೀ ವಿಚಾರ ಮಾಡ್ಕೊಳ್ಳೋವಲ್ಲಿ ನೀನು. ಏನ್ ಅವ್ರೇನು ಓದ್ತಾರೋ ಬಿಡ್ತಾರೋ ಏನ್ ಮಾಡ್ತಾರೋ ಒಂದೂ ತಿಳಿಯವಲ್ದು. ಏನ್ ಮಾಡ್ತೀಯ ಏನ?
ಯವ್ವ, ರಮೇಶ ಮತ್ತು ನನ್ನ ತಂಗಿ ಜ್ಯೋತಿ ಅವ್ರು ನನಗೆ ಎರಡು ಕಣ್ಣಿದ್ದಂಗ ಬೇ. ಒಂದು ಕಣ್ಣು ನೋವಾದ್ರೆ ಒಂದು ಕಣ್ಣು ತಡ್ಕನಕ ಶಕ್ತಿ ಇಲ್ಲ ಬೇ ನನಗೆ.
ನೀ ಅಂತಿದಿ.
ಅವ್ರು ನನ್ನ ಮುಂದೆ ಯಾವಾಗಲೂ ನಗನಗ್ತಾ ಇದ್ರೆ ಅಷ್ಟ ಸಾಕು ನನಗೆ.
ಅಲ್ಪ, ನೀ ಏನ್ ಅವ್ರ ಮೇಲೆ ಇಷ್ಟು ಪ್ರೀತಿ ಇಟ್ಕೊಂಡಿ, ಅವ್ರಿಗೇನಾಯ್ತ ನಿನ್ ಮೇಲೆ ಯಾರಿಗ್ ಗೊತ್ತು?
ಹಂಗಿಲ್ಲ ಬೇ, ನನ್ನ ತಮ್ಮನ ಹಂಗಿಲ್ಲ, ನನ್ನ ತಂಗಿನಿಲ್ಲ ಹಂಗಿಲ್ಲ ಬೇ.
ಏನಪ್ಪ ಯಪ್ಪ, ಗೊತ್ತಿಲ್ಲ.
ಅಷ್ಟು ನಂಬೇನ ಬೇ ಅವ್ರು ನಾನು. ಹಾ? ಏ, ನನ್ನ ತಮ್ಮ ಕೆಲಸ ಸಿಗ್ತೈತೋ ಇಲ್ಲೋ, ನನ್ನ ಕಷ್ಟಗಳು ದೂರ ಆಗ್ತೈತೋ ಇಲ್ಲೋ, ನನಗೆ ಒಂದು ತಿಳಿದಂಗೆ ಐತಿ ಬೇವ.
ನೋಡೋಣ, ಇವತ್ತು ಯಾವ್ದಾರು ಕೆಲಸ ಹುಡ್ಕೊಂಡ್ ಬರ್ತಾನ ತಗೋ.
ಹೋಗ್ಯಾನ, ಇಂಟ್ರು ಇಂಟ್ರು ಅಂತ ಹೋಗ್ಯಾನ ಬೇ.
ಅವ್ನಿಗೇನಾರ ಕೆಲಸ ಸಿಕ್ತಂದ್ರ ನಿನಗ್ ಚಿಂತೆ ತಪ್ತೈತೆ, ಎಲ್ಲ ಸಾಲ ಗೀಲ ಎಲ್ಲ ಮುಟ್ತಾವು, ಬೇಕಾದಂಗ ಅವ್ರಿಗೆ ಸಾಲಿ ಕಲ್ಸಕ್ಕಾಗತ್ತಂತ.
ಯವ್ವ, ನೀ ತಿಳ್ಕೊಂಡಂಗೆ ಸುಲಭ ಇಲ್ಲ ಬೇ ಈ ಸಮಾಜ.
ಲಂಚ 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 ಎಂಬ ತುಂಬಿಕೊಂಡೈತೆ ಮಾ ಈ ಸಮಾಜದಲ್ಲೇ, ಹಂಗ ಆಗ್ಬಿಟ್ಟೈತೆ ಬೇ. ಅಂತದ್ರಾಗ ನಮ್ಮಂತ ಬಡವ್ರಿಗೆ ಕೆಲಸ ಸಿಗುತ್ತೆ? ಸುಳ್ಳು ಮಾತು, ಕೆಲಸಗ ಸುಳ್ಳು ಬೇವಾ, ಕೆಲಸಗ ಸುಳ್ಳು.
ಬರ್ಲಿ ಬಿಡಪ್ಪ, ಯಾಕೆ ಚಿಂತೆ ಮಾಡ್ತೀನಿ? ನಿಮ್ಮ ತಮ್ಮ ಬಂದಾರ ಬರ್ಲಿ, ಆಮೇಲೆ ಏನು ಅನ್ನೋದು ವಿಚಾರ ಮಾಡ್ಕೊಳ್ಳೋಣಂತ.
ಇಲ್ಲ ಬೇ, ಸಾಕಾಗೈತಿ ಬೇ ಜೀವನ, ಬಡವರಾಗಿ ಹುಟ್ಟಬಾರ್ದು.
ಇರ್ಲಿ, ಊಟ ಮಾಡು, ಊಟ ಮಾಡು, ಊಟ ಮಾಡು.
ಯವ್ವ, ಏ ಅಣ್ಣ ಬಂದ ನನ್ನ ಆಗ್ಲೇ.
ಬಾರಪ್ಪ ಬಾ. ತಮ್ಮ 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 ಅಂತ ಬಡ್ಕೊಳಕತ್ತ ನೋಡಪ್ಪ ಇಷ್ಟೊತ್ತಾರ.
ಬಾರಪ್ಪ ಬಾರ. ರಮೇಶ, ನೀನ್ ಬಂದೇನಪ್ಪ?
ಹಾ ಹ್ಞೂ ಅಣ್ಣ, ನೀನ್ ಬೇಗ ಬಂದೆ ಅಣ್ಣ ಇವತ್ತ.
ಏನಾಯ್ತಪ್ಪ ಓದ್ ಕೆಲಸ? ಏ ಬಂದಪ್ಪ, ಓದ್ ಕೆಲಸ ಏನಂತಪ್ಪ?
ಏನ್ ಬಿಡೋಣ, ನಮ್ಮಂತ ಬಡವರಿಗೆ ಈ ಸಮಾಜದಾಗ ಎಲ್ಲಂತ ಕೆಲಸ ಸಿಗ್ತೈತಣ್ಣ? ನಾನು ಇಲ್ಲಣ್ಣ, ಒಂದ್ ಕಡೆ ಅಲ್ಲ ಅಂತೇಳಿ ಅಂತಂದು ಹತ್ತಾರು ಕಂಪ್ನಿಗೆ ಅಡ್ಡಾಡಿದೆ ಅಣ್ಣ.
ಯಾಕಪ್ಪ ರಮೇಶ ಹಿಂಗ್ ಹೇಳಕತ್ತಿಯಲ್ಲೋ?
ಎಲ್ಲಿ ಹೋದ್ರು ಇದು ಬರೀ ಲಂಚ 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 ಲಂಚ. ನಮ್ಮಂತ ವಿದ್ಯಾವಂತರಿಗೆ ಇಲ್ಲೆಲ್ಲೂ ಕೆಲಸ ಸಿಗಲ್ಲ ಅಣ್ಣ. ಅಣ್ಣ
ರಮೇಶ, ಬಹಳ ದುಃಖ ಆಯ್ತು ರಮೇಶ ನನಗೆ.
ಅಣ್ಣ ನೀನ್ ಸಮಾಧಾನ ಮಾಡ್ಕೋಣ
ನನ್ನ ತಮ್ಮ ಹೋಗಿದ್ ಕೆಲಸ ಸಕ್ಸಸ್ ಆಗತ್ತ ಅಂತ ಹೇಳಿ ಎಲ್ಲಾ ದೇವ್ರಿಗೆ ಹೋಗಿ ನಾನು ಇವತ್ತು ಪ್ರಾರ್ಥನೆ ಮಾಡ್ಕೊಂಬಂದೆ. ಆದ್ರೆ ನೀ ಇಂಥ ವಿಷಯ ಹೇಳ್ಬಿಟ್ಟಲ್ಲಪ್ಪ, ನನಗೆ ಎದಿಗೆ ಬಡ್ದಂಗ ಆಯ್ತದು.
ಅಣ್ಣ, ನೀನೇನ್ ತಲೆ ಕೆಡಿಸ್ಕೋಬೇಡಣ್ಣ. ಇವತ್ತಿಲ್ಲ ನಾಳೆ ನನಗೆ ಕೆಲಸ ಸಿಕ್ಕ ಸಿಗ್ತೈತಿ. ನಮ್ಮ ಮನೆ ಕಷ್ಟ ಎಲ್ಲ ದೂರ ಆಗೇ ಆಕೈತಿ. ಇದ್ರ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೋಬೇಡಣ್ಣ. ಅಣ್ಣ, ನಾನು ನಿನ್ನ ಹತ್ರ ಒಂದು ಮಾತು ಕೇಳ್ತೀನಿ ಅಣ್ಣ.
ಏನ್ ಹೇಳಪ್ಪ,
ಅಣ್ಣ, ಹೆಂಗಿದ್ರು ಈಗ ಅನ್ಕ ನಮ್ಮ ಮನ್ಯಾಗಂತೂ ಖಾಲಿ ಇರೋದು ಬೇಡ. ನಿನ್ ಜೊತೆ ಅನ್ಕ ಹೊಲಕಾರ ಬರ್ತೇನಣ್ಣ. ಎಷ್ಟೋ ಅಷ್ಟೋ ಇಷ್ಟ ಆಸರ ಆಗತ್ತೆ ಮನೆಗೆ ಅಣ್ಣ.
ಎಂತ ಮಾತಾಡ್ತಿ ತಮ್ಮ ನೀನು? ನಾನು ಅನ್ನದಲ್ಪ ನಿಮ್ಮ ಅಣ್ಣ, ನಾನಿರುವಾಗ ನೀವು ಹೊಲ್ದ ದುಡಿಯೋದ.
ಇಲ್ಲ ಅಣ್ಣ,
ಅಯ್ಯೋ ಬ್ಯಾಡಪ್ಪ, ನನಗೆ ಎಷ್ಟೋ ಕಷ್ಟ ಬರಲಿ, ನನಗೆ ಎಷ್ಟೋ ದುಡ್ದಾದ್ರೂ ನಿಮ್ನ ಓದಿಸ್ತಾನಪ್ಪ. ನಿನ್ನ ಕೆಲಸ ಸಿಗ ಮಾಡೋದಾದ್ರೂ ಓದಿಸ್ತಾನ ಆತ.
ಆಯ್ತಾ, ನೀನ್ ಹೆಂಗ್ ಹೇಳ್ತೀಯ ಹಂಗ ಆಗ್ಲಿ.
ಯಪ್ಪ ಬಾ, ನೀನು ಊಟ ಮಾಡು ಅಂತಿ ತಾಟ ಹಾಕೊಂಡ್ ಬಾ.
ಬಾರಪ್ಪ, ಕುದ ಬರಪ್ಪ, ಕೂತ ಬರ, ಕೂತ ಬರ,
ಇಲ್ವೇ ಅಣ್ಣಂದು ಊಟ ಆಗ್ಲಿ, ನಾ ಆಮೇಲೆ ನೋಡ್ತೀನಿ.
ಇಲ್ಲ ನಿಮ್ಮ ಅಣ್ಣನ್ ಕೂಡ ಊಟ ಮಾಡು. ಇಲ್ಲ ಇಲ್ಲ, ಉಣ್ಣು ನಿಮ್ಮ
ಕೂತ ಬರಪ್ಪ, ಕೂತ ಬರ, ಕೂತ ಬರ.
ಏ ಇರ್ಲಿ ಬಿಡಣ್ಣ, ನೀನೇನ್ ಹೊರಗ್ಲವ್ರಿಗೆ ಮಾಡ್ದಂಗ್ ಮಾಡ್ತೀಯಲ್ಲ, ನಾನು ಇಲ್ಲೇ ಕೆಳಗ್ ಕುಂದಿರ್ತೀನಿ ಅಣ್ಣ.
ಅಣ್ಣನ್
ತಮ್ಮ ನೀ ಕಲ್ತಾನು ಆಮೇಲೆ ಪ್ಯಾಂಟ್ ಹಾಕಂದಿ ತೊಳಕ್ ಕುಂದಿರ್ಬಾರ್ದಪ್ಪ.
ಅಣ್ಣ, ನಾ ಎಷ್ಟ ಕಲ್ತವನಾದ್ರೂ ನಿನ್ ತಮ್ಮನ ನಿನಗೆಲ್ಲ ಗೊತ್ತಾ.
ಏ ಬ್ಯಾಡ ಬ್ಯಾಡಪ್ಪ, ಬ್ಯಾಡಪ್ಪ, ನಾ ಹೇಳ ಬ್ಯಾಡ ತಮ್ಮ, ತಮ್ಮ ತಮ್ಮ ನನ್ನ ಮಾತು ಬೆಲೆ ಕೊಡ್ತಿಲ್ಲ ಅಲ್ಲ, ನೀವು ಚೇರ್ ಮೇಲೆ ಕುಂದ್ರ.
ಏ ನೀ ಕುಂದ್ರಣ, ನೀ ಕುಂದ್ರಣ ಹೇಳ್ತೀನಿ. ನೀ ಕುಂದ್ರಣ. ನೀ ಅಲ್ಲ ಅಣ್ಣ, ನೀನ್ ಏನಣ್ಣ ಹೊಸಬ್ರಿಗೆ ಮಾಡ್ದಂಗ್ ಮಾಡ್ತೀಯಲ್ಲ, ಕುಂದ್ರಣ್ಣದಂಗ್ ಮಾಡ್ತೀಯಲ್ಲ.
ಬ್ಯಾಡ ತಮ್ಮ, ಬ್ಯಾಡ ತಮ್ಮ.
ಊಟ ಮಾಡಿ, ನೀನ್ ಹೇಳ್ತೀನಿ, ಹೊಟ್ಟೆ ತುಂಬ ಊಟ ಮಾಡು.
ಊಟ ಮಾಡು.
ಯವ್ವ, ಒಂದು ಆಸೆ ಐತೆ, ನಿನ್ನ ಕೈ ತುತ್ತು ತಿನ್ನಲ್ದ ಭಾಳ ಸಿಗೈತೆ.
ಏನಪ್ಪ?
ಹೌದ್ ಬೇ,
ನನಗೂ ನಮ್ಮ ತಮ್ಮಗೂ ನಿನ್ನ ಕೈಯಾರ ತುತ್ತು ತಿನ್ನಿಸ್ಬೆ.
ಆಗ್ಲಪ್ಪ ಅಷ್ಟನ.
ನಾನ ಹೇಳ್ಬೇಕಂತಿದ್ದೆ ಅವ್ವ, ಅಷ್ಟೊತ್ತಿಗೆ ನಮ್ಮ ಅಣ್ಣನ ಕೇಳದ ನೋಡು.
ಹಾ ಹೌದನ?
ನಿನ್ ಕೈ ತುತ್ತು ತಿಂದು ಬಾಳ ದಿವಸ ಆತ್ವೆ.
ಹೌದು.
ಅನ್ನಂಗ್ ಪಲ್ಯ ಏನ್ ಮಾಡಿ?
ಬದ್ನಿಕಾಯಿ,
ಹಾ, ನಾ ಹೇಳಿಲ್ಲ
ನಮ್ಮ ತಮ್ಗೆ ಇಷ್ಟ ಆದ ಪಲ್ಯ ಮಾಡಿ ನೋಡ್ಬಿ ಇವತ್ತು.
ಬದ್ನಿಕಾಯಿ ಪಲ್ಯ ಮಾಡಿ ಹಿಡಿ.
ಅವ ನನಗ
ಹಾ ಹಾ ತಡಿ, ಅವಂಗ ಎಷ್ಟಿದ್ರು ಸಾಲಂಗಿಲ್ಲ, ತಡಿಪ.
ನಮ್ಮ ತಮ್ಮ ತಿನ್ನಿಸ್ಬೇ ನಿನ್ನವನ. ನಮ್ಮ ತಮ್ಮ ಚೆನ್ನಾಗಿರಕ ಬೇ. ಬೇ ಅವ್ವ, ಸುಜಾತ ಬರ್ಲಿಲ್ಲಲ್ಲ ಬೇ.
ಚಲೋ. ಹಾ ಹೌದ್ ನೋಡ, ನಿಮ್ ಗದ್ದಲ್ದಾಗ ಮರ್ತಾ ಬಿಟ್ಟು ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ ಈ ಹುಡುಗಿ?
ಇನ್ನೂ ಬರ್ಲಿಲ್ಲ ಕಾಲೇಜಿಗೆ ಹೋದಕ್ಕೆ.
ಇಲ್ಲ ನೋಡ, ನೀವು ಊಟ ಮಾಡ್ರೆ ನೋಡ್ತೀನಿ ಹಿಡಿ, ಇಲ್ಲಿ ನಾ ನೋಡ್ಯಾರ ಬರ್ತೀನಿ.
ಹೇಳಲ್ಲಪ್ಪ, ಏನ ಬಂದಲ್ಲ ನೋಡ್ಬೇ, ನೋಡ್ಬೇವ.
ನೋಡ್ಬೆ,
ನನ್ನ ತಂಗಿ ಬೆಳಗ್ಗೆ ಹೇಳ್ತ ನೋಡ್ಬೇವ.
ಅಯ್ಯ ಬಂದೇ ಬಿಡ್ತಲ್ಲ ನನ್ ಮಗಳು.
ಬಂದ್ಲ?
ಹಾ ಬಂದ್ಲು ಬಂದ್ಲು, ಬಾಯವ್ವ, ನಿಮ್ಮ ಅಣ್ಣಂದ್ರ ಕಾಯಕತ್ತಾರ, ಬಾ ಬಾ.
ತಂಗಿ, ತಂಗಿ
ಬಂದ್ಲು ನೋಡ್.
ಬಂದ್ರಣ್ಣ?
ಬಾರ್ ಬೇ.
ಏನ್ ಮಾಡಕತ್ತೀರಿ?
ಯಾಕೆವ ಇಷ್ಟೊತ್ತು ಮಾಡ್ದಿ?
ಅವ್ವ, ನನಗೂ ಹಶು ಆಗೈತಿ, ಒಳ್ಳೆ
ಹಾ ಅಲ್ಲ, ನೀ
ಏ ಬಾ ತಂಗಿ,
ಕರೆಕ್ಟ್ ಟೈಮ್.
ಇಷ್ಟೊತ್ತು ಯಾಕೆ ಮಾಡ್ದಿ? ಬರೋಣ ಕೂಳ್ ತಿನ್ನಕ್ ಕುಂದ್ರಕತ್ತಿಯಲ್ಲ, ಇಷ್ಟೊತ್ತು ಯಾಕೆ ಮಾಡ್ದಿ?
ಬೆಳಿಗ್ಗೆ ನಾಷ್ಟಾನು ಮಾಡಿಲ್ಲ, ಹಂಗ ಕಾಲೇಜ್ಗೆ ಹೋಗಿದ್ದೆ, ಹಸು ಆಗಿತ್ತು.
ಹಾ ಹ್ಞೂ, ನಿಮ್ಮ ಅಣ್ಣನ ಜೊತೆ ಕುಂದ್ ಊಟ ಮಾಡು.
ಬಾ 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 ಬಾ, ನಮ್ಮ ತಂಗಿಗೆ ನಾನೇ ಊಟ ಮಾಡಿಸ್ತೀನಿ ಅವತ್ತು.
ತಂಗಿ. ಹಾ ಊಟ ಮಾಡು.
ಏನ್ ಇವತ್ತೆಲ್ಲ ಹಿಂಗ್ ಕೂಡಿಬಿಟ್ರಿ?
ಯವ್ವ, ಭಾಳ ದಿವಸದ ನಮ್ಮ ಅವು ಸಿಗತ್ತವ.
ಅಣ್ಣನ್ ಕೆಲ್ಸ ಸಿಕ್ಕೈತೇನಲ್ಲ?
ಅದ್ ಸಿಗುತ್ತ, ನೀವು ಊಟ ಮಾಡಿ ಹೇಳ್ತಾರ, ಹಿಂದಗಡೆ ಹೇಳ್ತಾರ, ಊಟ ಮಾಡು.
ಏನ್ ಸಿಗತ್ತೆ ಬೇ ಅಣ್ಣನ ಕೆಲಸ?
ಯಾಕೇನ?
ಈ ಬಡವರಿಗೆ ಕೆಲಸ ಸಿಗೋದಿಲ್ಲ ಮಾ ಈ ಸಮಾಜದಲ್ಲಿ.
ಇವತ್ತಿನ ನಾಳೆ ನಾನು ಕೆಲ್ಸದ್ದು ಆಗತ್ತವ, ಯಾಕೆ ತಲೆ ಕೆಡಿಸ್ಕೊಂತಿ? ನಿನ್ನ ನಾನು ಓದಿಸ್ತೀನಿ, ಡಾಕ್ಟರ್ ಮಾಡ್ತೀನಿ, ನೀ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ. ಬಾ, ಹೊಟ್ಟೆ ತುಂಬ ಊಟ ಮಾಡು.
ಅದಕ್ಕಲ್ಲ, ಇವತ್ತು ಕಾಲೇಜ್
ಯಾಕಮ್ಮ ನಿನ್ ಕಣ್ಣ ನೀರು?
ಫೀಸ್ ಕಟ್ಟೋದಿತ್ತು ಅದಕ್ಕೆ.
ತಂಗಿ, ನೀ ಯಾಕೆ ಚಿಂತೆ ಮಾಡ್ತೀಯಮ್ಮ? ಈ ಅಣ್ಣ ಇನ್ನೂ ಅದಾನ, ಸಾಲ ಸೋಲ ಆದರೂ ಮಾಡಿ ನೀನು ಓದಿಸ್ತಾನಮ್ಮ.
ನೀ ಸಾಲ ಗೀಲ ತಂದು ದುಡ್ಡು ಕಟ್ಟೋದ್ರಾಗ ಅಲ್ಲಿ ಕಾಲೇಜಿನ ಟೈಮ್ ಮುಗಿತೈತಿ. ಬರೀ ಇದನ್ನ ಹೇಳ್ಕೊಂತ ಹೋಗ್ತೀರಿ ನೀವು.
ರಮೇಶ, ನಾನು ಸ್ವಲ್ಪ ಕೆಲಸ ಐತಿ, ನಾ ಹೋಗ್ಬರ್ತೇನಪ್ಪ.
ಅಯ್ಯೋ, ಊಟ ಮಾಡ.
ಊಟ ಮಾಡೋಣ, ಊಟ ಮಾಡೋಗಣ.
ಇಲ್ಲಪ್ಪ, ನೀವಿಬ್ಬರನ್ನು ಊಟ ಮಾಡಿ ಯವ್ವ.
ಆ.
ತಮ್ಮಗೆ ತಂಗಿ ಊಟ ಮಾಡಿಸ್ಬೇ.
ಅಲ್ಲಪ್ಪ, ನೀ ಊಟ ಮಾಡ.
ಇಲ್ಲ, ನಾ ಬರ್ತೇನೆ ಬೇ.
ಅಲ್ಲ, ಒಂದ್ ಮುಂಜಾನಿಂದ ಹೊಲ್ದಾಗ ದಣದ್ ಬಂದಿದ್ದು, ಊಟ ಮಾಡು.
ಇಲ್ಲ ಇಲ್ಲ, ಹೋಗಿ ಬರ್ತೇನೆ, ಸ್ವಲ್ಪ ಕೆಲಸ ಐತೆವ್ವ.
ಹಾ.
ತಮ್ಮ ತಂಗಿ ಚೆನ್ನಾಗಿ ನೋಡ್ಕೋಬೇಕು, ಅವ್ರು ಖುಷಿ ಖುಷಿಯಾಗಿರ್ಬೇಕು.
ಊಟ ಮಾಡೋಣ.
ಇಲ್ಲ ಇಲ್ಲ ತಂಗಿ, ಇಲ್ಲ ತಮ್ಮ, ಹೋಗಿ ಬರ್ತೇನೆ ತಮ್ಮ.
ಅಲ್ಲ ಅಣ್ಣ, ಊಟ ಮಾಡೋಣ, ಊಟ ಮಾಡ್ಬಿಟ್ಟು ಹೋಗೋಣ.
ಯವ್ವ,
ಇಲ್ಲ ಇಲ್ಲ ತಮ್ಮ,
ಊಟ ಅಲ್ಲ,
ನೀನಾರ ಹೇಳ.
ಇಲ್ಲ ತಂಗಿ.
ಉಣ್ತಿದ್ದ ನೀ ಪೀಜು ಗೀಜು ಅಂತ ಊಟ ಮಾಡೋದ ಬಿಡಿಸಿ ಮತ್ತೆ ಈಗ ಹೇಳಂದ್ರೆ ಏನು ಬೇ
ಬೇವ ಇಲ್ಲ ಬಿಡ ಬೇ.
ಕಾಲೇಜರ ಬಿಡಿಸ್ಬಿಡ್ರಿ.
ನೀನ?
ತಂಗಿಗೆ ಏನಾರ ಬೇಡ ಬೇವ, ತಂಗಿಗೆ ಏನಾರ ಬೇಡ, ನನಗೇನಾರ ಹೇಳು.
ಅಯ್ಯ, ನೀನ ತಂಗಿಗನ ಬೇಡ ತಮ್ಮಗನ ಬೇಡ, ಇದ್ರ ಮಾಡ್ಕೊಂತ ಉಪವಾಸ ಹೊಂಟೇನಿ ಈಗ.
ಇರ್ಲಿ ಇರ್ಲಿ, ಊಟ ಮಾಡು ತಂಗಿ. ಅವ್ರು ನಕ್ಕೊಂತ ಇರ್ಬೇಕಮ್ಮ.
ನೀ ಉಣ್ಲಾರ್ದಕ್ಕ ನಾನ್ ಅನ್ಸ್ಕೋಬೇಕಾಗೈತಿ. ಊಟ ಮಾಡೋಣ, ಊಟ ಮಾಡು.
ಏ ತಂಗಿ, ನನ್ನ ಕೈಯಾರು ಒಂದು ತುತ್ತೇನಮ್ಮ ತಂಗಿ.
ನಾ ಉಣ್ತೀನಂತ.
ಇಲ್ಲ ತಂಗಿ, ತಂಗಿ ಒಂದು ತುತ್ತೇನು ತಂಗಿ.
ಹೋಗೋಣ ಊಟ.
ಇಲ್ಲಮ್ಮ ತಮ್ಮ, ಬರ್ಲೆ, ನೀನು ಒಂದು ತುತ್ತು. ಭಾಳ ಖುಷಿ ಆಯ್ತು ರಮೇಶ ಇವತ್ತು ನನಗೆ. ಬರ್ಲೆ ರಮೇಶ, ಯವ್ವ ಬರ್ತಾನೆ ಬೇ.
ಉಣ್ಲಾರ್ದ ಹೋಗ್ತೀಯ?
ಏ ಬರ್ತಾನೆ ಬೇ ಯವ್ವ, ಏ ಬರ್ತಾನೆ ತಡಿ, ಕೆಲಸ ಐತೆ.
ಲಘು ಬಾ ಹಂಗಾರ.
ಆಯ್ತು ಬೇವ, ಆಯ್ತು.
ಉಣ್ರಿಪ್ಪ, ನೀವಿಬ್ರು ಉಣ್ರಿ.
ಅಲ್ಲ, ನಿನಗೆ ಯಾವ ಟೈಮ್ನೊಳಗೆ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗಲ್ಲ.
ಬುದ್ಧಿ ಎಲ್ಲಿಟ್ಟಾಳ ಏನೈಕಿ?
ಊಟಕ್ಕೆ ಕುಂತಿದ್ದ ಅಣ್ಣ ಹಂಗ ಹಂಗ ಕೈಲೇ ಎದ್ದು ಹೋಗ್ಬಿಟ್ಟ.
ಕಳಿಸಿ ಅಲ್ಲ ಅವ್ನು, ತಗೋ ತಿನ್ನು, ಹೊಟ್ಟೆ ತುಂಬ ತಿಂದು ಹೋಗು.
ಆಯ್ತು ಅವ್ವ, ನನಗಂತೂ ಹಸಿವಿಲ್ಲ, ನೀನು ಊಟ ಮಾಡು.
ಅಯ್ಯ, ನೀನು ಉಣ್ಣಂಗಿಲ್ಲ?
ಇಲ್ಲ, ಅಣ್ಣ ಎಲ್ಲಿ ಹೋಗ್ಯಾನ, ನಾನು ಸ್ವಲ್ಪ ನೋಡ್ಕೊಂಡ್ ಬರ್ತೀನಿ.
ಅಲ್ಲ, ನೀನಾರ ಊಟ ಮಾಡು ರಮೇಶ.
ಇಲ್ಲ, ನೀವು ಮಾಡು, ತಂಗಿ ಮಾಡ್ಲಿ, ತಂಗಿ ಮಾಡಿಂದ ನಾವು ಬಂದು ಊಟ ಮಾಡ್ತೀವಿ.
ಹಾ,
ಅಣ್ಣ ಎಲ್ಲಿ ಹೋಗ್ಯಾನ ನೋಡ್ಕೊಂಡ್ ಬರ್ತೀನಿ ನಾನು.
ಇಬ್ಬರನ್ನು ಕಳಿಸಿದಲ್ವ, ಇನ್ನೇ ನೋಡ್ಕೊಂತ ಕುಂತಿ, ತಗೋ ಊಟ ಮಾಡು.
ಎಲ್ಲರೂ ನನಗ ಬೈರಿ.
ಆ,
ನಾನೇನ್ ಕಾಲೇಜ್ ಓದ್ಸಂತ ಹೇಳಿದ್ನೇನು?
ನಿನಗೆ ಯಾರು ಓದಂದಾರ?
ಕುಂತ್ರಿಲ್ಲ, ಕುಂತುಣ್ಣು ನೀನ.
ಓದೋದ್ ಬಿಟ್ಟು ಕುಂದಿರ್ಬೇಕು. ನೋಡವ, ಇವ್ ಯಾವ ಮಕ್ಕಳದಾವ ಇವ? ಇದ್ರ ಮೂರು ಊಟ ಮಾಡೋದ್ ಬಿಟ್ಟು ಹಂಗ ಹೋದು. ಯಾವಾಗ ನನ್ನ ಮಗನ ಕಷ್ಟ ಬಗೆಹರಿತೈತೆ ಏನೋ. ಬರೇ ತಂಗಿ ಓದು ತಮ್ಮನ ಓದು ಅಂತ ಎಲ್ಲಿ ಏನಾರ ಮಾಡ್ಕೊಂತೈತೆ ಏನೋ ನನ್ನ ಮಗ. ಊಟ ಮಾಡೋದ್ ಬಿಟ್ಟು ಹಂಗ ಹೋತು.
ಆಯ್ತು ಕಾಳ, ಗಾಡಿ ಹೆಂಗ್ ಬಿಡಿಸ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಅದರ ವ್ಯವಸ್ಥೆ ನಾನು ಮಾಡಿಸ್ತೀನಿ, ಬಾ.
ಯವ್ವ.
ಏನ್ಪಾ, ಬಾ, ಬಂದ್ಯಾ?
ಹ್ಞೂ ಬೇ.
ರೊಕ್ಕ ಸಜ್ಜೆ ಆದ್ವ?
ಏ ಆದ ಬೇವ.
ಆದ್ವಾ?
ತಂಗಿ.
ತಂಗಿ ಹತ್ಕೊಂತ ಕುಂತಾಳ, ಒಂದಿಷ್ಟು ಬೈದ್ನೆ ನಾನು.
ಯಾಕೆ ಬೇ?
ಏ, ಊಟ ಮಾಡಕ್ಕೂ ಬಿಡ್ಲಿಲ್ಲ, ಹಂಗ ಓಡೋದೆಲ್ಲ ಹೊಟ್ಟೆ ಉರಿತ. ಆಕಿ ಒಂದ್ ಸ್ವಲ್ಪ ಒದರ ಹಿಡಿದು ಸಿಟ್ಟಿಗೆ ಎದ್ದು ಹೋಗ್ಯಾಳಕಿ.
ಬೈಬಾರ್ದು ಬೇ.
ಏನ್ ಮಾಡ್ತಿ ಬಿಡ, ನಿನ್ನ ಕೂಳ್ ತಿನ್ನಕ್ಕೂ ಬಿಡಂಗಿಲ್ಲ. ಪೀಜು ಊಟ ಆಗಿಂದ ಹೇಳಕ್ ಬರ್ತಿದ್ದಿಲ್ಲ ಆಕಿಗೆ.
ಇರ್ಲಿ ಬಿಡ ಬೇ, ಮತ್ತೆ ಅಲ್ಲಿ ಕಾಲೇಜ್ನಾಗ ಕೇಳ್ತಾರೇನು ಬೇ?
ಊಟ ಮಾಡ್ಬೇಕಾರ ಐತೇನ? ಹೇಳ್ತಾರ ಅಂದ್ರ ತಡ್ಕೋಬೇಕು ಅವ್ರು.
ಆ ನಿನ್ನವನು ಏನು ಕೇಳಲ್ಲ ತಂಗಿ.
ಏ ಜ್ಯೋತಿ, ಬಾ, ನಿಮ್ಮ ಅಣ್ಣ ಬಂದಾನ ಬಾ.
ಮತ್ತೇನು, ಎದಕ್ ಕರ್ದೇವ?
ಏ, ನೀನು ರೊಕ್ಕ ಕೊಡಕ ಹಂಗೆ ಗಂಟು ಮಕ್ಕ ಹಾಕೊಂಡು ಎದಕ್ ಕರ್ದೆ ಅಂತ.
ತಂಗಿ.
ಏ ತಗೋ.
ಸಿಕ್ತ
ಸಿಕ್ತಮ್ಮ. ನನ್ನ ತಂಗಿ ಓದ್ತಾಳ ಅಂದ್ರೆ ಅದ್ರ ಹುಡ್ಸ್ಕೊಂಬರಲ್ಲ ನಂಗೆ ಇರ್ತಾನೆ ನಮ್ಮ.
ಎಲ್ಲೈತಿ?
ಆಯ್ತಮ್ಮ. ರಮೇಶ್, ರಮೇಶ್, ರಮೇಶ್.
ಅಣ್ಣ.
ಬಾರಪ್ಪ. ನಿಂದು ಏನೋ ಕೆಲಸ ಐತೆ ಅಂತ ಹೇಳಿದಲ್ಲ, ಹಂಗ ತಂಗಿಗೆ ಹೋಗಿ ಕಾಲೇಜ್ ಮಟ್ಟ ಹೋಗಿ ಆಕೆ ಫೀಸ್ ಕಟ್ಟಿ ಬಾರಪ್ಪ.
ಯಾಕೆ ನನ್ ಕಟ್ಟಕ್ ಬರಂಗಿಲ್ಲ, ಮತ್ತ ಅವ್ನ್ ಬೇರೆ ಜೊತೆಗೆ.
ಅಣ್ಣ ಕರ್ಕೊಂಡು ಹೋಗು, ಜೊತೆಗೆ ಅಣ್ಣ ಕರ್ಕೊಂಡು ಹೋಗಪ್ಪ.
ನಾನು ಬಾಳ ದಿವಸ ಆತ, ಆ ದೇವೇಗೌಡ ಸರ್ ಅದಲ್ಲ, ಒಂದ್ ಸ್ವಲ್ಪ ಬಂದ್ ಹೋಗಪ್ಪ ಅಂತಂದಿದ್ರು, ಅವ್ರು ಮಾತಾಡ್ಸ್ಕೊಂಡ್ ಬರ್ತೀನಿ ನಡಿ ನಾನು.
ಸರಿ ಆತ್ ಬರ್ರಿ.
ಲಘು ಬಂದ್ಬಿಡು.
ಆಯ್ತಾಳಿಪ್ಪ. ದುಡ್ಡು ಫೀಸ್.
ಓ ಹೌದಲ್ಲ, ದುಡ್ಡೇ ಮರ್ತು ಬಂದ್ಬಿಟ್ಟಿದ್ದೆ.
ಚಿಲ್ಡ್ರೆ ಇಟ್ಕೊಂಡ್ ಬಂದೆಪ್ಪ, ಚಿಲ್ಡ್ರನ್ನ ಬಿಡಕತ್ತ ನೋಡಪ್ಪ.
ಕಾಲೇಜ್ನಾಗ ಏನಾರ ತಿನ್ನಕ್ ಒಂದ್ 100 ರೂಪಾಯಿ ಕೊಡೋಣ.
ಅಯ್ಯಯ್ಯಯ್ಯ, ಫೀಸು ಕಟ್ಟಬೇಕು, ಕಾಲೇಜಿಗೂ ಕೊಡ್ಬೇಕು, ಬುಕ್ಕಿಗೂ. ಏ ಬೇಕಾಗಿಲ್ಲ, ರೊಟ್ಟಿ ಬಡ್ಕೊಂತ ಅಡಿಗೆ ಮನೆ ಕುಂದ್ರ ನೀನು.
ಕಟ್ಟಿ ಬರಪ್ಪ. ಹುಷಾರಿ ತಂಗಿ, ಹುಷಾರಿ ಕರ್ಕೊಂಡ್ ಬರ್ಬೇಕೇನ?
ಆಯ್ತಣ್ಣ, ಅದ್ರ ಚಿಂತೆ ಮಾಡ್ಬೇಡ.
ಆಯ್ತಪ್ಪ, ಆಯ್ತು.
ನಾನ್ ಬರ್ಲಾ?
ಹಾ, ಹೋಯ್ ಬಾ.
ಹಾ, ಲಘು ಬಾರಪ್ಪ, ಲಘು ಲಘು ಹೋಗು.
ಆಯ್ತಾ?
ಏನ?
ದೇವರಿದ್ದಂಗೆ.
ಆಯ್ತಪ್ಪ, ಹೋಯ್ ಬಾ.
ರೊಕ್ಕ ಕೊಟ್ಟು ಈಗ ಅಣ್ಣ ದೇವ್ರ ಅದ.
ಜ್ಯೋತಿಯಮ್ಮ, ಹುಷಾರಿ.
ಅಣ್ಣ, ನಾನೊಂದ್ ಸ್ವಲ್ಪ ಬರೋದ್ ಲೇಟ್ ಆಗುತ್ತ. ತಂಗಿ ಕಾಲೇಜಿಗೆ ಬಿಟ್ಟು ಫೀಸ್ ತುಂಬಿ ಕೆಲ್ಸ ಮುಗಿಸ್ಕೊಂಡ ಬರ್ತೀನಿ.
ಏ, ಬರೋ ಮುಂದ್ ತಂಗಿ ಕರ್ಕೊಂಡ್ ಬರಪ್ಪ, ಮತ್ತ್ ತಂಗಿ ಬಿಟ್ಟು ಬರ್ಬೇಡ. ಆ?
ಬರ್ತೀನಿ ಅಣ್ಣ.
ಜಲ್ದಿ ಬಂದ್ಬಿಡು.
ಅಲ್ಲ, ತಂಗಿ ಹುಷಾರಿ.
ಹೊತ್ತಾಗ್ಬಿಡು.
ರಮೇಶ, ತಂಗಿ ಹುಷಾರಪ್ಪ.
ಆಯ್ತಣ್ಣ.
ಸಂಬಂಧ ಸತ್ತಿಗಿತ್ತಿ ಊಟ ಈಗ ಊಟ ಮಾಡಂತಿ ಬಾ.
ಊಟ ಮಾಡೋಣ. ಅವ್ರಿಗೆ ನೀನು ಯಾವಾಗ ಬೈತಾ ಇರ್ಬಾರ್ದು ನಮ್ಮ ತಮ್ಮಗೂ.
ಇಲ್ಲಪ್ಪ, ನಿನ್ನ ಸಂಬಂಧರ ಅವ್ರನ್ನ ಬೈಯದ್ ಬಿಡ್ತೀನಿ ಆಯ್ತಾ?
ಯಾವಾಗಲೂ ಅವ್ರು ನಗ್ನಗತ್ತ ಇರ್ಬೇಕು.
ಅಲ್ಲಪ್ಪ, ನನ್ನ ಮಗನ ಅಷ್ಟ ಇಷ್ಟ ಕಷ್ಟ ಕೊಡ್ಬೇಕಲ್ಲ, ಅದ ನೋಡಿ ಸಂಕಟ ಆಗತ್ತ ನನಗೆ. ಅದಕ್ ತಕ್ಕ ಮುಂದ ಅವ್ರು ಇರ್ಬೇಕಲ್ಲ.
ಪ್ರತಿಫಲ ಸಿಕ್ಕ ಸಿಗತ್ತೆ ನನಗೆ.
ನೀ ಏನೋ ನಂಬಿದಿ, ಅವ್ರ ಏನ್ ಮಾಡ್ತಾರ ದೇವ್ರಿಗೆ ಗೊತ್ತ.
ನಂಬಿಕೆ ಐತಿ ಬೇ.
ಊಟ ಮಾಡಂತಿ ಬಾ.
ಇರ್ಲಿ, ಬೇಡ, ಊಟ ಬೇಡವ. ಮೊದ್ಲಾಗ ನೀನು ಆರಾಮಿಲ್ದಕ್ಕಿ, ನೀನು ಊಟ ಮಾಡವ, ನಾ ಬಂದು ಊಟ ಮಾಡ್ತೀನಿ.
ಇಲ್ಲ, ನೀ ಹೋಯ್ ಬಾ.
ಬೇಡ ಬೇವ, ಊಟ ಮಾಡಬೇಡ ನೀನು.
ನೀ ಹೋಗ, ಏನ್ ಮಳ್ಳಿ ಹುಡುಗದಿ ಬಂದಿದ್ದು.
ಬೇಡ ಬೇ, ಊಟ ಮಾಡು ನೀನು, ನಾವು
ಆಯ್ತಣ್ಣ, ಊಟ ಮಾಡ್ತೀನಿ, ಲಘುನ ಬಂದ್ಬಿಡು ನೀ.
ಮೊನ್ನೆ ಡಾಕ್ಟರ್ ಹೇಳ್ಯಾರ ಗೊತ್ತ ಬೇವ?
ಏನ್ ಹೇಳ್ಯಾರ?
ಟೈಮ್ ಸೇರ್ ಟೈಮ್ ಸೇರ್ ಊಟ ಮಾಡಿಸ್ತೀನಿ ಹೋಗಂತ ಹೇಳ್ಯಾರ. ಅದಕ್ಕೆ ಹೋಗ್ಲು ಟೈಮ್ ಸೇರ್ ಟೈಮ್ ಊಟ ಮಾಡುವ. ನಮ್ಮ ಯಾವಾಗಲೂ ನಕ್ಕೋತಿರ್ಬೇಕು ಹೋಯ್ದು. ಬರ್ಲೇವಾ?
ಆಯ್ತು, ಲಘು ಬಂದ್ಬಿಡಿ.
ಆಯ್ತು ಬೇವ.
ಹಾ, ಲಘು ಬಾ.
ಆಯ್ತು.
ಹುಷಾರ್ ನೋಡು, ಮಳಿ ಬರಾಕತೈತಿ, ಹುಷಾರೇ.
ಆಯ್ತು ಬೇವ.
ಅಣ್ಣ ಅಂತೂ ದುಡ್ಡು ಕೊಟ್ಟ ಕೊಟ್ಟಾನ. ಇವತ್ತು ನಿನ್ ಫೀಸ್ ಕಟ್ತೀನಿ. ನಿನ್ನ ಹತ್ರ ಒಂದು ಮಾತು ಕೇಳ್ಬೇಕು ನಾನು.
ಏನು?
ಅಣ್ಣಗ ಭಾಳ ತ್ರಾಸ ಕೊಡಕ್ ಹೋಗ್ಬಾರ್ದು. ಇನ್ಮೇಲೆ ನಂದು ಒಂದು ಕೆಲ್ಸದ ಆಗದೈತಿ, ನಂದೊಂದು ಕೆಲ್ಸದ.
ಒಂದು ಸಿಗರೇಟ್ ಕೊಡ್ಗುರು.
ಎಲ್ಲೋ ಹುಡುಗಿ ನೋಡ್ದಂಗೈತಲ್ಲ.
ಮೊನ್ನೆ ತಾನೇ ರೀ ಕೆಲಸ ಕೇಳ್ಕೊಂಡು ಬಂದಿದ್ದಲ್ಲ ಆ ಹುಡುಗ, ಆ ಹುಡುಗರ ತಂಗಿ ಅವಳು.
ರಮೇಶ್ ಅಂತ ಬಂದಿದ್ನಲ್ಲ ಅವನ?
ಹಾ, ಅವನು.
ಸರಿ, ರೂಮಿಗೆ ಹೋಗಿ ಕುಳಿತುಕೊಂಡು ಅಲ್ಲೇ ಮಾತಾಡೋಣ, ಆಯ್ತಾ?
ಏನಪ್ಪ, ಯಾವಾಗ ಭುಜಂಗರಾವ್ ಒಂದು ಸೊಕ್ಕ ಅಡಗ್ತೈತೋ ಏನು, ಯಾವ ಹುಡುಗಿಯರ ಕಣ್ಣು ದೃಷ್ಟಿನೂ ಅವನ ಮೇಲೆ ಬೀಳಂತ.
ಆ ಹುಡುಗಿ ಅಣ್ಣ ಅವನು ಪಕ್ಕ ಅಲ್ವಾ?
ಹೌದು ಯಜಮಾನ್ರೆ.
ಸರಿ, ಹಾಗಾದ್ರೆ ಮ್ಯಾನೇಜರ್ ಪೋಸ್ಟ್ ಖುಲ್ಲಾ ಇದೆಯಲ್ಲ, ಅದೇ ಶಿಫ್ಟಿಗೆ ಅದೇ ಜಾಗ ಅವನ ಶಿಫ್ಟ್ ಮಾಡಿದ್ರಾಯ್ತು. ಇವತ್ತೇ ಹೋಗಿ ಅವನ ಕರ್ಕೊಂಬ.
ಆಯ್ತು ಯಜಮಾನ್ರೆ, ಕರ್ಕೊಂಬರ್ತೀನಿ.
ಸರಿ, ಹೇಗಾದ್ರೂ ಮ್ಯಾನೇಜರ್ ಪೋಸ್ಟ್ ಖುಲ್ಲಾ ಇದೆಯಲ್ಲ, ಅದೇ ಕೆಲಸಕ್ಕೆ ಅವನ ಶಿಫ್ಟ್ ಮಾಡಿ ಆ ಹುಡುಗಿಗೆ ಒಂದ್ ಕೈ ನೋಡ್ಕೊಂಡ್ರಾಯ್ತು.
ರಮೇಶ, ರಮೇಶ!
ಬಾ ಕಳಪ್ಪ, ಕೂತ್ಕ. ಯಾಕ ದೂರ ಬಂದೆ?
ನಾಗಪ್ಪ, ನಿನ್ನ ದೈವದ ಬಾಗ್ಲು ತೆಗೀತ. ನಿಮ್ಮ ತಮ್ಮನ್ನ ನಮ್ಮಣ್ಣ ಕೆಲ್ಸಕ್ಕೆ ಕರ್ಕೊಂಬ ಅಂತ ಹೇಳಾನೆ.
ಏನ್ ಖುಷಿ ಆದ ಹೇಳಿದೆ ಕಳಪ್ಪ. ರಮೇಶ, ರಮೇಶ!
ಅಣ್ಣ.
ಬಾರೋ, ಈ ಬಡವನ ಬಾಗಲ ತೆಗೀತ.
ಏನಣ್ಣ?
ನಿನಗೆ ಕೆಲಸ ಹುಡ್ಕೊಂಬಂದನೋ ನಮ್ಮ ಕಳಪ್ಪ.
ಹೌದಾ ಅಣ್ಣ?
ಹ್ಞೂನಪ್ಪ.
ಆಯ್ತು ಯಜಮಾನ್ರೆ.
ಹ್ಞೂ, ಎಂತ ಖುಷಿ ಶಿವ ರಮೇಶ ನನಗಿದು. ಯವ್ವ.
ಅಪ್ಪ.
ಹೇ, ಬಹಳ ಖುಷಿ ಆಯ್ತು ಬೇವ.
ಅಂತೂ ನಿನ್ನ ಕಷ್ಟ ಕಡಿಮೆ ಆಯ್ತಲ್ಲ, ಅದ ಸಂತೋಷ ಆತ್ ನನಗೆ.
ಹ್ಞೂ ಬೇವ, ಹ್ಞೂ ಬೇ.
ಯಪ್ಪ, ಕೆಲಸ ಸಿಕ್ಕೈತಂತ ಸಾವ್ಕಾರ ಹತ್ರ ಹೋಗಿ ಚಂದ ದುಡಿಮೆ ಮಾಡಿ ನಿಮ್ಮ ಅಣ್ಣನ ಸಾಲ ಗೀಲ ಏನೈತೆ ಎಲ್ಲ ಬಗೆಹರ್ಸ, ಆಯ್ತಾ?
ಹಾ.
ಆಯ್ತು, ಅಷ್ಟ ಮಾಡ್ತೀನಂತ.
ಆಯ್ತು, ಹೋಗ್ ಹೋಗ್ ಹೋಗಿ.
ಕಳಪಣ್ಣ ಯಾವಾಗಿಂದ ಬರಕ್ ಹೇಳ್ಯಾರಣ್ಣ?
ಇವತ್ತೇ ಬಾ ಅಂತ ಹೇಳಾರೆ.
ಇವತ್ತ ಬಾ ಅಂದಾರಣ್ಣ?
ಹಾಂ.
ಆಯ್ತಣ್ಣ, ನಾನು ನಿನ್ ರೆಡಿಯಾಗಿ ಬರ್ತೀನಣ್ಣ.
ರಮೇಶ, ಒಂದು ಮಾತು.
ಅಣ್ಣ ಅಣ್ಣ.
ಇರೋದೊಂದು ತಂಗಿ ಐತಿ.
ಹಾಂ.
ತಂಗಿಗೆ ಚೆನ್ನಾಗಿ ಓದಿಸಿ ಒಳ್ಳೆ ಗಂಡನ ಹುಡುಕಿ ಆಕೆ ಮದುವೆ ಮಾಡ್ಕೊಡ್ತಂದ್ರ ನನ್ನ ಭಾರ ತಪ್ಪಿಬಿಡ್ತಪ್ಪ.
ಅಣ್ಣ, ನೀನೇನು ತಲೆ ಕೆಡ್ಸ್ಕೊಬೇಡಣ್ಣ. ಹಾಂ. ಆಯ್ತಣ್ಣ, ಅಷ್ಟೇ ಮಾಡೋಣ ಅಣ್ಣ. ಇನ್ಮೇಲೆ ನಾನು
ಹೌದಲ್ಲ ಬೇವ?
ಆಯ್ತು.
ದುಡಿತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ.
ಯವ್ವ. ಆಯ್ತಪ್ಪ.
ಎಲ್ಲಾರು ಆರಾಮಾಗಿರೋಣ ಅಂತ ತಂಗಿ ಮದ್ವಿ ಧಾಮ್ ಧೂಮ್ ಅಂತ ಮಾಡೋಣ ಅಣ್ಣ.
ಹಾ, ಆಯ್ತಪ್ಪ.
ಆಯ್ತಪ್ಪ, ಅಷ್ಟೊಂದೆಲ್ಲ ಸಾಕು.
ಅಣ್ಣ, ನಾನು ರೆಡಿಯಾಗಿ ಬರ್ಲಾ?
ಹ್ಞೂ ಹ್ಞೂ, ರೆಡಿ ಆಯ್ಪ.
ರಮೇಶ, ಬೇಗ ರೆಡಿ ಆಗ್ಬೇಕು,
ಹ್ಞೂ.
ಹಾಂ, ಆಯ್ತಣ್ಣ, ಬಂದೆ, ಒಂದು 5 ನಿಮಿಷ ಬಂದ್ಬಿಟ್ಟೆ.
ಯಾಕಂದ್ರೆ ಸಾವುಕಾರಪ್ಪ. ಹಾ ಕಳಪ್ಪ, ಭಾಳ ಖುಷಿ ಆತದ.
ಆಯ್ತು ಆಯ್ತು, ಕಳಿಸ್ಕೊಡೋಣ.
ನಮ್ಮ ತಮ್ಮ ನೋಡ ಕಳಪನ, ನಮ್ಮ ತಮ್ಮ ಸ್ವಲ್ಪ ಅನುಭವ ಕಮ್ಮಿ. ನಿಮ್ಮ ಸಾವುಕಾರ್ಗೆ ಹೇಳಿ ಏನೋ ತಪ್ಪು ಮಾಡಿದ್ರ ಇದಕ್ಕೆ ಅಂತ ಹೋಗ ಕೇಳಪ್ಪ.
ಹಾಂ.
ಹಾ, ಕೈ ಮುಗಿದು ಬಿಡ್ಕೆ ಹಾ, ಕುದ್ಕೋ ಕುದ್ಕೋ, ನಮ್ಮ ತಮ್ಮ ಬಂದ್ಬಿಡ್ತಾನ, ಕರ್ಕೊಂಡ್ ಹೋಗ್ಬಿಡು ಅಂತ.
ಆಯ್ತು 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 ಆಯ್ತು.
ಯವ್ವ, ಭಾಳ ಖುಷಿ ಆಯ್ತು ನೋಡ್ಬೆ ನನಗೆ.
ಹ್ಞೂ, ಖುಷಿ ಆಯ್ತಲ್ಲ?
ಹ್ಞೂ ಬೇವ.
ಈಗ ನೆಮ್ಮದಿಯಿಂದ ಊಟ ಮಾಡಂತೆ.
ಹ್ಞೂ.
ಕುಂದ್ರಪ್ಪ. ಬಂದೆ ರಮೇಶ.
ಅವ್ನು ಯಾವಾಗಾದ್ರೂ ಲೇಟ್ ನೋಡಬೆ.
ಸುಮ್ಮನಿರು, ಕೆಲ್ಸಕ್ಕೆ ಹೊಂಟಾನ, ಸುಮ್ಮನೆ ಒದರಾಡ್ಬೇಡ, ಸುಮ್ ಕುಂದ್ರಿ. ಯಾಕೆ BP ಏರ್ಸ್ಕೊಂತಿದ್ದಿ?
ಖುಷಿ ಬೇ, ತಡ್ಕನಕ್ ಆಗವಲ್ದ ಬೇವ ನನಗೆ.
ಖುಷಿ ಆಗತ್ತೆ ಬಿಡು ನಿಂಗೆ. ಈಗ ಎಲ್ಲ ಸಾಲಿಗೆ ಇಟ್ಟು ಇನ್ನೂ ಖುಷಿ ಆಗುತ್ತಾ. ಇಬ್ರಿಗೂ ಒಂದ್ ಚಲೋ ಕನ್ಯೆ ನೋಡಿ ಮದ್ವೆ ಮಾಡಿ ಕೈ ಬಿಟ್ಟು ಬಿಡ್ತೀನಿ.
ನನ್ನ ತಂಗಿಗೆ ಒಂದು ಒಳ್ಳೆ ಗಂಡ ಸಿಕ್ಬಿಟ್ರೆ
ಏನ್ ತಂಗಿ ತಂಗಿ ಅಂತ ಸಾಯ್ತೆ ಯಪ್ಪ ನೀನು, ಸಾಕಾಗೈತ್ ನೋಡ ತಂಗಿ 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 ಅಂತ.
ನಾ ಸ್ವರ್ಗ ಸ್ವರ್ಗ ಕಂಡಂಗ ಆಕತ್ ನೋಡ್ಬೇವ.
ಆಯ್ತು ತಗೋ, ನಿಮ್ ತಂಗಿನ ಒಂದ್ ದಾರಿಗೆ ಹಚ್ಚಂತೆ.
ಆಸ್ತಾನೆ ಆಸ್ತಾನೆ ಬೇವ, ಆಸ್ತಾನೆ. ಕಟ್ ಮಾಡಿ ಯವ್ವ.
ಏನಪ್ಪ?
ನನ್ನ ತಮ್ಮನ್ ಕಲಗ ಸಾಕಾಗೈತ್ ನೋಡು.
ಆಯ್ತು ತಡಿ, ಬಂದ್ ತಡಿ.
ಹೆಂಗ್ ಸರ್ ರೆಡಿ ಆಕರ ನಮ್ಮ ಹೆಂಗ?
ಇಲ್ಲ, ಅವ್ ಅಂಗಿ ನಾನು ಎಲ್ಲಿ ಬೇಕಲ್ಲಿ ಮಡಚಿಟ್ಟಿನ ಸಿಕ್ಕವದ ಇಲ್ಲ, ನೋಡಿ ಬರ್ತೀನಿ ತಡಿ, ಕರ್ಕೊಂಡ್ ಬರ್ತೀನಿ ಹೋಗಿ.
ತಮ್ಮ,
ಅಣ್ಣ.
ಬಾರಪ್ಪ.
ಬಂದೆ ಬಂದೆ. ಬೇ ಅವ್ವ, ನೀ ಸೀರೆ ಸೀರೆ ಬಂತ.
ಅಂತ ನಡಿಯಪ್ಪ, ನಿಮ್ಮ ಅಣ್ಣ ಬೈಯಾಕತ್ತ ನಡಿ. ನಾ ಎಷ್ಟು ಹೊತ್ತಾಗ್ತಿದೆ ಅದೊಂದು ಅಂಗಿ ಹಾಕೊಂಡ್ ಬರಕ್ ನೀನು ಬಂದ್ ನೋಡು.
ಇಲ್ಲ ಅಣ್ಣ, ಒಳಗ ಅವ್ವ ಸೀರೆ ಶರ್ಟ್ ಎಲ್ಲ ಒಂದ ಕಡೆ ಇಟ್ಬಿಟ್ಟಾಳ. ಸೀರೆ ಯಾವ್ದು ಶರ್ಟ್ ಯಾವ್ದು ಗೊತ್ತಾಗವಲ್ತು, ಎಲ್ಲ ಒಂದ ಕಲರ್ ಅದಾವ.
ರಮೇಶ.
ಅಣ್ಣ.
ಶ್ರೀಮಂತರು.
ಅಣ್ಣ.
ಮೊದ್ಲಾಗ ಅವರು ಸಿಟ್ನರು. ಅವ್ರು ಏನೋ ಅಂದ್ರು ನೀನು ತಿದ್ಕೊಂಡು ಹೋಗಪ್ಪ.
ಆಯ್ತಣ್ಣ, ಆಯ್ತಣ್ಣ.
ಹಾ. ನಮ್ಮ ತಮ್ಮನ್ನ ನಿಮ್ಮ ಸೌಕರ್ಯಗಳಪ್ಪ.
ಸಿಟ್ ಗಿಟ್ ಮಾಡಕ್ ಹೋಗ್ಬೇಡ ಅವ್ರಿಗೆ.
ಹಾ.
ಆಯ್ತು.
ಅನುಭವ ಕಮ್ಮಿ ಒಟ್ಟ. ಹಾ.
ಹಾಂ, ಆಯ್ತು.
ತಮ್ಮ.
ಹಾಂ ಅಣ್ಣ, ಆಯ್ತು.
ಇರ್ಲಿ ಬಿಡ ತಮ್ಮ.
ಏ ಇಲ್ಲ ಅಣ್ಣ, ಫಸ್ಟ್ನೇ ಸಲ ಕೆಲ್ಸಕ್ಕೆ ಹೊಂಟೀನಿ ಯವ್ವ. ಇನ್ನೂ ಸ್ವಲ್ಪ ಮ್ಯಾಗ ನಿಂದ್ರು ಬೇ.
ಆಯ್ತ್ ಆಯ್ತು, ಹೋಗ್ಬಾ, ಹುಷಾರ್ ನೋಡು.
ಬರ್ಲಾ ಬೇ?
ಹಾ, ಆಯ್ತು.
ಹುಷಾರ್ ತಮ್ಮ. ಹಾ.
ಹಾಂ, ಆಯ್ತಣ್ಣ, ಆಯ್ತು, ಬರ್ಲಾ ನಾನು ಹಂಗಾರೆ?
ಹಾ. ಆಯ್ತಪ್ಪ, ಆಯ್ತಪ್ಪ.
ಹಾ, ಹೋಯ್ ಬಾ, ಹೋಯ್ ಬಾ.
ಬೇ, ಅದು ಬ್ಯಾಗ್ ಬಿಟ್ಟಿ ನೋಡಿ, ಒಳಗೈತಿ.
ಇರ್ಲಿ ಹೋಗ, ಬಂದಿಂದ ಹೋಯ್ ಅಂತ ನೀವು ಹೋಗು.
ಏ ಕೊಡೋಗ್ಬೇ ನಿನ್ನವನ. ನನ್ನ ತಮ್ಮ ಯಾವಾಗಲೂ ಚಂದ ಹೋಗ್ ಬೇ.
ಏ ಕಿರಿಕಿರಿ ಇವ ಅಣ್ಣ ತಮ್ಮಂದ್ರು.
ಶ್ರೀಮಂತರ ಮನೆ ಕೊಟ್ಟನ ಬೇ ಅವನು.
ಶ್ರೀಮಂತರ ಮನೆಗೆ ಹೋಗ ಬ್ಯಾಗ್ ಹೊತ್ಕೊಂಡು ಹೋಗ್ಬೇಕನ? ಅದ್ರಾಗ ಏನಾರ ಐತಂದ್ ಕೊಡೋದು ಏನೋ ಕೊಡಂಗಿಲ್ಲ ನೋಡು.
ನನ್ನ ತಮ್ಮ ನನ್ನ ಜೀವ, ನನ್ನ ತಮ್ಮ ನನ್ನ ಜೀವ ಅವನು.
ಡಾಕ್ಯುಮೆಂಟ್ಸ್ ಎಲ್ಲ ಅದಾವ ಬೇ ಅದ್ರೊಳಗ, ಎಲ್ಲ ಇದ್ರೊಳಗ ಅದಾವ.
ಡಾಕ್ಯುಮೆಂಟ್ಸ್ ಅದಾವ ಅಂತ ತಗೋ, ಹುಷಾರ್ ನೋಡು.
ಬರ್ಲಾ ಬೇ?
ಹಾ.
ಆ ರಮೇಶ, ಹುಷಾರು.
ಆಯ್ತಣ್ಣ, ಆಯ್ತಣ್ಣ.
ಹಾ.
ಇದೊಂದು ವಾರ ನಡ್ಕೊಂತ ಹೋಗ, ಮುಂದೆ ನಿಮ್ಮ ಅಣ್ಣ ಬೈಕ್ ಕೊಡಿಸ್ತಾನೆ ನಿನಗೆ. ಆಯ್ತು, ಹೋಗು. ಸರಿಪ್ಪ.
ಬಾರಿ ಅವ್ವ. ತಮ್ಮ ಬೈಕ್ ಕೊಡಿಸ್ತಾನ ಬಾರ್ಬೆ ತಮ್ಮಗ.
ಹುಷಾರ್ ನೋಡು. ಹೋಗ್ಬಿಡ, 4-5 ಕಿಲೋಮೀಟರ್ ಹೋಗ್ಬೇಕು ಹುಡುಗ, ನಡ್ಕೊಂತ ಹೆಂಗ್ ಹೋಗ್ತಾನ ಏನ?
ಏನು ಬೇ? ಇಲ್ಲ ಬೇ, ಕೊಡಿಸ್ತಾನೆ ಬೇ, ಕೊಡಿಸ್ತಾನೆ ಬೇ ಅವ್ವ.
ಅಲ್ಲ, ಎಲ್ಲಾರ ಸಾಲ ತೆಗಿಸ್ಕೊಟ್ಟು ಹೆಂಗ್ ದುಡಿಯಾಕತ್ತಾನ ಅವ್ನು ಮುಟ್ಟಿಸ್ತಾನ.
ನಾನು ಹ್ಞೂ ಬೇ, ನನಗೆ ಎಷ್ಟೋ ಕಷ್ಟ ಬರಲಿ ಬೇ, ಅವನಿಗೆ ಬೈಕ್ ಕೊಡಿಸ್ತಾನೆ ಬೇ.
ಹೋಗಿ ಎಲ್ಲಾರ ಹೋಗಿ ಸಾಲ ತೆಗಿಸಿ ಒಂದ್ ಬೈಕ್ ತಂದು ಬಿಡು ನಾಳೆ.
ಆಯ್ತವ್ವ. ಆಯ್ತು, ಆಯ್ತು, ಆಯ್ತು.
ಅವ್ನ್ ಬೈಕ್ ನಡ್ಕೊಂತ ಹೋಗಕ್ಕಾಗತ್ತೆ.
ನನ್ನ ತಮ್ಮ ಒಂದು ಕೆಲಸಕ್ಕೆ ಒಂದ್ಗನಕತ್ತನಲ್ಲ, ಅದ ಸಾಕು.
ಹ್ಮ್. ಹ್ಮ್.
ಯಾಕಂದ್ರೆ ಈ ನಮ್ಮ ಆಲ್ಕಟ್ಟೆ ಮಹೇಶ್ವರ, ಒಳ್ಳೊಳ್ಳೆ ಆಂಜನೇಯ ದಯೆ ತೋರಿ ನನ್ನ ತಮ್ಮಗ ಕೆಲಸ ಕೊಟ್ಟಲ್ಲ, ಅಷ್ಟ ಸಾಕು.
ಹ್ಮ್. ಆಯ್ತು, ಇನ್ಮೇಲೆ ಎಲ್ಲ ನಮ್ ಕಷ್ಟ ಎಲ್ಲ ಹೇಳ್ತೈತಿ, ನೀ ಏನ್ ಚಿಂತೆ ಮಾಡ್ಬೇಡ.
ಯವ್ವ. ಹ್ಞೂ ಬೇವ. ಆಯ್ತವ್ವ, ಆಯ್ತವ್ವ.
ಆಯ್ತು.
ಯವ್ವ.
ಹಾ.
ನಮ್ಮ ಹೊಲಕ್ಕೆ ಬರ್ಲೇವ?
ಹೋಗ್ ಬರ್ತೀಯ ತಂಗಿ?
ತಂಗಿ ಎಲ್ಲೋಗೈತಿ ಬೇ ಅದ?
ಮತ್ತೆ ಇವನು ಇಲ್ಲ ಕರ್ಕೊಂಬರಕ ಹೊಲಕ್ ಹೋಗ್ ಬಂದ್ ಆಕಿನ ಹೋಗಿ ಕರ್ಕೊಂಬಂದ್ ಬಿಡು ನೀನ್ ಸಣ್ಣ.
ಆಯ್ತು ಬೇ, ಆಯ್ತು, ಹೋಗಿ ಬರ್ತಾನೆ.
ಹಾ. ಹ್ಮ್.
ತಂಗಿ ಬಂದ್ರೆ ಹೇಳು, ಅಣ್ಣ ಹಿಂಗ್ ಹೊಲಕ್ಕೆ ಹೋಗ್ಯಾನ ಅಂತ ಅಂತ ಹೇಳಿ ಬೇ.
ಹಾ. ಹಾ, ನಿಮ್ಮ ಅಣ್ಣ ಕೆಲಸ ಸಿಗ್ತದ ಸಣ್ಣವಂಗ ಅಂತ ಹೇಳ. ಹಾ.
ಮತ್ತೆ ತಂಗಿನ ಹುಷಾರ ಕಾಲೇಜ್ ಕಳಿಸ್ಬೇಕನ.
ಹ್ಞೂ ಹ್ಞೂ, ಆಯ್ತು ಆಯ್ತು.
ಯಾಕಂದ್ರೆ ಬೆಳಂದಿನ ತಂಗಿ ಜನರ ಕಣ್ಣು ಸರಿರಲ್ಲ.
ನೀ ಏನ್ ಚಿಂತೆ ಮಾಡ್ಬೇಡ, ನಾ ಎಲ್ಲ ಕಳಿಸ್ತೀನಿ. ಹೌದ್ ಹೌದ್, ನೀ ಹೇಳೋದ್ ಖರೆ.
ಅದಕ್ಕೆ ಬೇವ.
ನಾ ಹೇಳ್ತೆ, ಆಕೆ ನನ್ನ ಮಗಳು ಅಂತ ಕೆಲ ಯಾರು ಕಣ್ಣೆತ್ ನೋಡಂಗಿಲ್ಲ.
ಹಾ, ಹುಷಾರಿ ಹೇಳು.
ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ.
ಆಯ್ತು, ಹೇಳೋದು ನಮ್ಮ ಬುದ್ಧಿ ಹೇಳೋಣ ಬೇವ.
ಹ್ಮ್ ಹ್ಮ್ ಹ್ಮ್, ಸರಿ.
ಹಾ. ಯಾಕಂದ್ರೆ ನಮ್ಮ ತಂಗಿನ ಯಾರು ಕಣ್ಣೆತ್ ನೋಡಬಾರ್ದು.
ಹೌದೌದು, ಎಷ್ಟಾಗ್ಲಿ ನಿಮ್ಮಿಬ್ಬರು ತಂಗಿ, ಯಾರ ಕಣ್ಣು ಹೆದರ್ ಸಾಯ್ತಾರ.
ಯಾಕಂದ್ರೆ ಹ್ಮ್ ನಮ್ದು ಊರಾಗ ಹೆಸರೈತೆ ಬೇ.
ನೀವು ಹೋಯ್ ಬನ್ನಿ. ಹಾ ಹಾ.
ನಾಗೇಶನ್ ತಂಗಿ ಅಂದ್ರೆ ಗೊತ್ತೈತೆ ನಿನಗೆ?
ಹೌದಪ್ಪ, ಹೌದು.
ಎಷ್ಟು ಹೊಗಳ್ತಾರೆ ಬೇ.
ಅದ. ಸರಿ, ಹ್ಞೂ ಹ್ಞೂ.
ಹೇಳೇನ್ ಬೇ? ಕಾಲೇಜ್ ಹುಷಾರ ಕಳಿಸ್ಬೇಕಾ?
ಆಯ್ತು ಆಯ್ತು, ನಾ ಕಳಿಸ್ತೀನಿ.
ಹಾ, ಬರ್ತಾನೆ ಯವ್ವ.
ಹಾಂ ಹಾಂ.
ತಂಗಿ ಬರದ್ಲೆ ಹುಷಾರೇ ಕಳ್ಸು.
ಹ್ಞೂ, ಆಯ್ತು, ಹೋಯ್ ಬಾ. ಏನ್ ತಂಗಿ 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 ಅಂತ ಸಾಯ್ತಾನ ಏನೋ ಇವ.